ಕಾರ್ಮಿಕ ಇಲಾಖೆ ಕಾರ್ಮಿಕ ನಿರೀಕ್ಷಕರ ಕಚೇರಿ ಶ್ರೀನಿವಾಸಪುರ ವತಿಯಿಂದ ಅಧಿಕಾರಿಗಳು ಆಶಾ ರಾಣಿ ಎನ್ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದಿಂದ ಸುಮಾರು ಒಂದು ಸಾವಿರ ಒಂಬೈನೂರ ಅರವತ್ತಾರು ಕಿಟ್ಟುಗಳು ಬಂದಿರುತ್ತದೆ. ಈ ದಿನ ಪಟ್ಟಣದ ಅರ್ಹ ಫಲಾನುಭವಿಗಳಿಗೆ ಎಲ್ಲಾ ದಾಖಲೆಗಳು ಪರಿಶೀಲಿಸಿ ಸುಮಾರು ಐನೂರು ಕಿಟ್ಟುಗಳು ಅರ್ಹ ಫಲಾನುಭವಿಗಳಿಗೆ ಸಹಿಯನ್ನು ಪಡೆದು ನೀಡಿದ್ದೇವೆ. ಈಗಾಗಲೇ ಸುಮಾರು ಒಂಬೈನೂರ ಅರ್ಜಿಗಳು ಸ್ವೀಕರಿಸಿ ಮುಂದಿನ ದಿನದಲ್ಲಿ ಅರ್ಹ ಫಲಾನುಭವಿಗಳಿಗೆ ಎಲ್ಲಾ ದಾಖಲೆಗಳು ಪರಿಶೀಲಿಸಿ ಸಮರ್ಪಕವಾಗಿ ಇದ್ದಲ್ಲಿ ಕಿಟ್ಟುಗಳನ್ನು ನೀಡುತ್ತೇವೆ. ಮುಂದಿನ ಹತ್ತು ದಿನಗಳಲ್ಲಿ ಎಲ್ಲಾ ಫಲಾನುಭವಿಗಳ ಅರ್ಜಿಗಳ ಪರಿಶೀಲಿಸಿ ಅವರಿಗೆ ಬಂದಿರುವ ಕಿಟ್ಟುಗಳು ನೀಡುತ್ತೇವೆ. ನಮ್ಮ ಕಚೇರಿಗ ಅರ್ಜಿ ಬಂದರೆ ಫಲಾನುಭವಗಳ ತಕ್ಷಣ ಪರಿಶೀಲಿಸಿ ತಪ್ಪದೇ ಸರ್ಕಾರದಿಂದ ಬಂದಿರುವ ಎಲ್ಲಾ ಕಿಟ್ ವಿತರಿಸುತ್ತೇವೆ. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ನೇತ್ರಾವತಿ ಮೇಡನ್, ಭಾನುಮತಿ ಮೇಡನ್, ಕಚೇರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಸರ್ಕಾರದ ನಿಯಮ ಕಾನೂನು ಚೌಕಟ್ಟಲ್ಲಿ ಎಲ್ಲ ಫಲಾನುಭವಿಗಳಿಗೆ ಕಿಟ್ ನೀಡಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು.
ಮಾತಾಡಿ.
ಆಶಾರಾಣಿಯನ್ನು ಕಾರ್ಮಿಕ ನಿರೀಕ್ಷಕರು ನಾನು. ಮುಳಬಾಗಿಲು ಮತ್ತು ಶ್ರೀನಿವಾಸಪುರ ಕಚೇರಿಗಳನ್ನ ನಾನೇ ನೋಡ್ತಾ ಇರೋದು. ಇವತ್ತು ಸರ್ಕಾರದಿಂದ ಎ- ಸಾವಿರದ ಒಂಬೈನೂರ ಅರವತ್ತಾರು ಕಿಟ್ಗಳು ಬಂದಿದೆ. ಅದರ ಪೈಕಿ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಐನೂರು ಕಿಟ್ಗಳ ಸ- ವರೆಗೂ ಸಾರ್ವಜನಿಕವಾಗಿ ಮಕ್ ಜನರಿಗೆ ಹೊಸ- ಅರ್ಹ ಫಲಾನುಭವಿಗಳಿಗೆ ಮಾತ್ರ ಪರಿಶೀಲನೆ ಮಾಡಿ ಅವರ ದಾಖಲೆಗಳನ್ನು ಪಡೆದು ಅವರ ಸಹಿಯನ್ನು ಪಡೆದು ನೀಡಲಾಗಿದೆ ಇವತ್ತು.
ಶ್ರೀನಿವಾಸಪುರದಲ್ಲಿ ಈ ದಿನ ಕಿಟ್ ವಿತರಣೆ ಇರಿ ಇರಿ ಒಂದು ನಿಮಿಷ.
ಈ ಶ್ರೀನಿವಾಸಪುರದಲ್ಲಿ ಹಾ
ಕಿಟ್ ವಿತರಣೆಯಲ್ಲಿ ತಮ್ಮ ಒಂದು ಕಚೇರಿಗೆ ಎಷ್ಟು ಅರ್ಜಿ ಫಲಾನುಭವಿಗಳು ಬಂದಿತ್ತು, ಯಾವ ರೀತಿ ಒಂದು ಡಿಸ್ಟ್ರಿಬ್ಯೂಟ್ ಮಾಡಿ ಎಷ್ಟು ಕಿಟ್ಸ್ ಬಂದಿದೆ?
ಸರ್ಕಾರದಿಂದ ಒಟ್ಟು ಸಾವಿರದ ಒಂಬೈನೂರ ಅರವತ್ತಾರು ಕಿಟ್ಗಳು ಬಂದಿದೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂಬೈನೂರು ಅರ್ಜಿಗಳು ನಾನು ಸ್ವೀಕೃತ ತಗೊಂಡಿದ್ದೀನಿ. ಅದರಲ್ಲಿ ಇವತ್ತಿಗೆ ನಾನೂರಿಂದ ಐನೂರು ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ನೀಡಲಾಗಿದೆ. ಉಳಿದಂತೆ ಇನ್ನು ಮುಂದಕ್ಕೆ ಪರಿಶೀಲನೆ ಮಾಡಿ ನೀಡಲಾಗುತ್ತೆ.
ಈಗಾಗಲೇ ಉಳಿದ ಒಂದು ಪರಿಶೀಲನೆ ಮಾಡ್ತೀರಲ್ಲ, ಇನ್ನೆಷ್ಟು ಅರ್ಜಿ ಬಂದಿದೆ, ಎಷ್ಟು ಫಲಾನುಭವಿಗಳು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ?
ಇನ್ನ ಆರ್ನೂರು ಅರ್ಜಿಗಳು ಬಂದಿದೆ, ಅವುಗಳನ್ನ ಪರಿಶೀಲನೆ ಮಾಡಲಿಕ್ಕೆ ಬಾಕಿ ಇದೆ. ಇನ್ನು ಸಾವಿರದ ಐನೂರು ಬಾಕಿ ಇರ್ತವೆ.
ಅಂದ್ರೆ ಓವರ್ ಆಲ್ ಇಷ್ಟು ಕಿಟ್ಗಳು ಎಷ್ಟು ದಿನದಲ್ಲಿ ಫಲಾನುಭವಿಗಳು ಈ ಶ್ರೀನಿವಾಸಪುರದಲ್ಲಿ ಆ, ವಿತರಣೆ ಮಾಡ್ತಾರೆ?
ಈ ಇನ್ನು ಕಳೆದ ಹತ್ತು ಮುಂದಿನ ಹತ್ತು ದಿನಗಳಲ್ಲಿ ಈ ಕಿಟ್ಗಳನ್ನು ವಿತರಣೆ ಮಾಡಿ ಮುಗಿಸಲಾಗುತ್ತದೆ.
ಮತ್ತೆ ಮೇಡಮ್, ಇನ್ನೊಂದು ಮಾತು, ಕೆಲವೊಂದು ಫಲಾನುಭವಿಗಳು ಇಷ್ಟು ಸರ್ಕಾರದಿಂದ ಬಂದಿದೆ ಕಿಟ್ಗಳು ಫಲಾನುಭವಿ ವಿತರಣೆ ಮಾಡಿದಾರಲ್ಲ, ಇನ್ನೂ ಕೆಲವು ಅರ್ಜಿಗಳು ಫಲಾನುಭವಿ ಬಂದ್ರೆ ಯಾವ ರೀತಿ ಅದ್ರ ಬಗ್ಗೆ ತಾವು ಸಹಕರಿಸ್ತೀರಿ?
ಈಗ ಮುಂದಕ್ಕೆ ಅರ್ಜಿ ಇದು ಏನ್ ಬಂದಿದೆ ಕಿಟ್ಗಳನ್ನ ಇದಕ್ಕೆ ತಕ್ಕಂತೆ ಅರ್ಜಿಗಳನ್ನ ಸ್ವೀಕಾರ ಮಾಡಿ ಪರ ಅರ್ಹ ಫಲಾನುಭವಿಗಳಿಗೆ ನೀಡಲಾಗುತ್ತದೆ. ಮುಂದೆ ಆ ಸ- ಲೆಕ್ಕ ಕಡಿಮೆ ಆದಲ್ಲಿ ಅರ್ಹ ಫಲಾನುಭವಿಗಳಿಗೆ ಮಂಡಳಿಗೆ ಮಾಹಿತಿಯನ್ನು ತಿಳಿಸಿ ಮುಂದೆ ಅವ್ರು ಕಳಿಸಿದ್ದಲ್ಲಿ ನಾವು ಅವರಿಗೆ ವಿತರಣೆ ಮಾಡಲಾಗುವುದು.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು, ಈಗಾಗಲೇ ಕೆಲವೊಂದು ಫಲಾನುಭವಿಗಳು ಗ್ರಾಮಾಂತರ ಹಳ್ಳಿಗಳಿಂದ ಕಾರ್ಮಿಕರ ಒಂದು ಕಿಟ್ ಬಗ್ಗೆ ಅರ್ಜಿ ಕೊಟ್ಟಿದ್ದಾರೆ. ಆ ಅರ್ಜಿ ಲಿಸ್ಟ್ ಅಲ್ಲಿ ಬರೆದ ಕಾರಣ ಅವರೊಂದು ಒತ್ತಾಡ್ತಾ ಇದ್ದಾರೆ. ಆ ಆ- ಆ ಫಲಾನುಭವಿಗೆ ಯಾವ ರೀತಿ ಮೇಂಟೈನ್ ಮಾಡ್ತಾರೆ?
ಅದು ಈಗ ನಮ್ಮ ಕಚೇರಿಗೆ ಅವರ ಅರ್ಜಿಗಳು ಬಂದಿದ್ದಲ್ಲಿ ನಮ್ಮ ಪಟ್ಟಿಯಲ್ಲಿ ಸೇರ್ಪಡೆ ಆಗದಿದ್ದರೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅದನ್ನು ಮತ್ತೆ ನಾವು ಇದೇ ಕಿಟ್ಗಳಲ್ಲಿ ನೀಡಲಾಗುತ್ತದೆ. ಅಕಸ್ಮಾತ್ ಅವರ ಅರ್ಜಿನೇ ಕೊಡದೇ ಇದ್ದಲ್ಲಿ ಈ ಸ- ಪ್ರಸ್ತುತ ಅರ್ಜಿ ಪ್ರಶ್ನೆ ಮಾಡಿ ನೀಡಲಾಗುವುದು.
ಮೇಡಮ್, ತಮ್ಮಲ್ಲಿ ಇನ್ನೊಂದು ಮಾತು, ಪ್ರತಿಯೊಂದು ಪಟ್ಟಣದಲ್ಲಿ ಗ್ರಾಮಾಂತರ ಎಲ್ಲ ಫಲಾನುಭವಿ ಅರ್ಜಿ ನೀಡಿರ್ತಾರಲ್ಲ, ಅರ್ಜಿ ಏನಾದರೂ ಮಿಸ್ಯೂಸ್ ಆಗಿ ಕಚೇರಿ ಇಲ್ಲಾದ್ರೂ ಅದು ಜವಾಬ್ದಾರಿ ನಿಮ್ಮದೇ ಇರುತ್ತೆ.
ಈಗ ಕಚೇರಿಗಳಲ್ಲಿ ಯಾವುದು ಮಿಸ್ ಮಾಡೋದಿಲ್ಲ. ಬಂದ ಅರ್ಜಿಗಳನ್ನ ಎಲ್ಲಾನು ಒಂದ್ ಕಡೆ ಜಮೆ ಮಾಡಿಕೊಂಡು ಅದನ್ನ ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ಏನಾದ್ರು ಕಣ್ತಪ್ಪಿಂದ ಬಿಟ್ಟು ಹೋಗಿದ್ರೆ ಮತ್ತೆ ಪರಿಶೀಲನೆ ಮಾಡಿ ಅದನ್ನು ಕೊಡಲಾಗುವುದು. ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ.
Thank you.
ನಮ್ಮ ಪೂರ್ತಿ ನಮ್ಮ ಪಟ್ಟಿಯಲ್ಲಿ ಫಲಾನ ಅದೇನು పేరు ఉంది, బి కళానా కళ మా వాళ్ళు ఏమన్నా ఫోన్ చేయండి నిన్న.
ನಿಮ್ಮ ಹೆಸರು ಬಂದಿಲ್ಲ ಅಣ್ಣ ಇದರಲ್ಲಿ. ಯಾರು ಮಾಡಿರೋದನ್ನ?
ಆ ನಂಬರ್ ತೋರಿಸು.
One two one four.